ಕಾಂಗ್ರೆಸ್ನಲ್ಲಿ ತಲ್ಲಣ ಸೃಷ್ಟಿಸಿದೆ honeytrap case. Honeytrap ಪ್ರಕರಣಕ್ಕೆ ಎಳ್ಳು ನೀರು ಬಿಟ್ಟಿತ ಸರ್ಕಾರ. ಇದ್ದಕ್ಕಿದ್ದಂತೆ ಸೈಲೆಂಟ್ ಆದರು ಸಚಿವ kn ರಾಜಣ್ಣ. ದಾಖಲೆ ಇದೆ ಅಂತ ಹೇಳಿದ್ದ ರಾಜಣ್ಣ ಮತ್ತೆ ಯೂ ಟರ್ನ್ ಹೊಡೆದಿದ್ದಾರೆ. ನಿನ್ನೆ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿಯಾದ್ರು, ಮಾತುಕತೆ ಮಾಡಿದ್ರು, ಗೃಹ ಸಚಿವರಿಗೆ ಮನವಿಯನ್ನಷ್ಟೇ ನೀಡಿದ್ರು ರಾಜಣ್ಣ. 48 ಜನರ ಪೆನ್ ಡ್ರೈವ್ ಇದೆ ಅಂತ ಹೇಳಿದಂತಹ ರಾಜಣ್ಣ ಸೈಲೆಂಟ್ ಆಗಿದ್ದಾರೆ. ಪರಮೇಶ್ವರ್ ಭೇಟಿಯ ಬಳಿಕವೂ ರಾಜಣ್ಣ ಅಸ್ಪಷ್ಟವಾದಂತಹ ಉತ್ತರ ಕೊಟ್ಟಿದ್ದಾರೆ. ಎಲ್ಲವನ್ನೂ ದೂರಿನಲ್ಲಿ ಬರೆದಿದ್ದೇನೆ ಅಂತ ರಾಜಣ್ಣ ಹೇಳಿದ್ದಾರೆ. ಸಚಿವ ರಾಜಣ್ಣ ನಡೆಗೆ ಹೈಕಮಾಂಡ್ ಗರಂ ಆಗಿದೆ. ಕಲಾಪದಲ್ಲಿ ಹನಿಟ್ರ್ಯಾಪ್ ಬಗ್ಗೆ ಹೇಳಿದ್ದಕ್ಕೆ ಗರಂ ಆಗಿದೆ ಹೈಕಮಾಂಡ್. ಸಚಿವ ರಾಜಣ್ಣ ನಡೆ ಸರಿ ಇಲ್ಲ ಅಂತ ಹೇಳಿದ ಹೈಕಮಾಂಡ್ ಶಾಸನ ಸಭೆಯನ್ನ ವೇದಿಕೆಯಾಗಿ ಬಳಸ್ಕೊಳ್ಬೇಕಿತ್ತ. ಜಾರಕಿಹೊಳಿ ಭೇಟಿಯ ಬಳಿಕ ವೇಣುಗೋಪಾಲ್ ಅವರ ಬಳಿ ಆಕ್ಷೇಪವನ್ನ ಎತ್ತಿದ್ರು. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ಮಾರುತೇಶ್ ಇದ್ದಾರೆ ನಮ್ಮ ಜೊತೆ ಸಂಪರ್ಕದಲ್ಲಿ. ಮಾರುತೇಶ, ರಾಜಣ್ಣ ಅವರ ನಡೆಯ ಬಗ್ಗೆ ಹೈಕಮಾಂಡ್ ಕೂಡ ಗರಂ ಆಗಿರುವಂತದ್ದು. ಸೊ ಖರ್ಗೆ ಅವರು ಸಿದ್ದರಾಮಯ್ಯ ಅವ್ರ ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲೇ ಅದರ ಮಾಹಿತಿ ಸಿಕ್ಕಿತ್ತು. ಸೊ ಈಗ ವೇಣುಗೋಪಾಲ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ.
ವೀಣಾ, ಈಗ ರಾಜಣ್ಣ ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದ್ದರ ಬಗ್ಗೆ ಹೈಕಮಾಂಡ್ಗೆ ನಿಶ್ಚಿತವಾಗಿಯೂ ಆಕ್ಷೇಪ ಇದೆ. ಯಾಕಂದ್ರೆ ಅದು ಪ್ರತಿಪಕ್ಷಗಳಿಗೆ ಆಹಾರವಾಯಿತು, ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಚರ್ಚೆಗೆ ಒಳಪಡ್ತು. ಕಾಂಗ್ರೆಸ್ನ ಸಚಿವರು, ಕಾಂಗ್ರೆಸ್ನ ಸ್ವಪಕ್ಷೀಯರಲ್ಲೇ ಈ ತರದ ಒಂದು ಹನಿಟ್ರ್ಯಾಪ್ ನಡೀತಾ ಇದೆ ಅನ್ನುವಂಥ ವಿಚಾರ ಕಾಂಗ್ರೆಸ್ಗೂ ಮುಜುಗರ ತರುವಂತದ್ದು. ಜೊತೆಗೆ 48 ಜನರ ವಿಡಿಯೋಗಳು ಇದೆ ಅನ್ನುವಂಥ ಪ್ರಸ್ತಾಪವನ್ನು ರಾಜಣ್ಣ ಮಾಡಿದ್ಮೇಲೆ ಎಲ್ಲರನ್ನೂ ಕೂಡ ಅನುಮಾನದಿಂದ ನೋಡುವಂತ ಪರಿಸ್ಥಿತಿ ಎದುರಾಗಿದೆ ಅನ್ನುವಂಥ ಒಂದು ಮುಜುಗರ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಸೊ ಹೀಗಾಗಿ ಈ ಪ್ರಕರಣದಲ್ಲಿ ಹೈಕಮಾಂಡ್ ಬಹಳ ಗರಂ ಆಗಿದ್ದಾರೆ. ಅಂದ್ರೆ ರಾಜಣ್ಣ ಅವರು ಏಕಾಏಕಿ ಸದನದಲ್ಲಿ ಪ್ರಸ್ತಾಪ ಮಾಡಬಾರ್ದಾಗಿತ್ತು, ಮುಖ್ಯಮಂತ್ರಿಗಳ ಬಳಿಯೋ ಅಥವಾ ಹೈಕಮಾಂಡ್ನ ಬಳಿಯೋ ಮೊದಲೇ ತಿಳಿಸಿದ್ರೆ ಹೈಕಮಾಂಡ್ ಒಂದು ಸಂಧಾನಕ್ಕೆ ಬಂದು ಈ ಪ್ರಕರಣವನ್ನ ಕೂಲಾಗಿ ಇತ್ಯರ್ಥ ಮಾಡಬಹುದಾಗಿತ್ತು ಅನ್ನುವಂತ ಅಭಿಪ್ರಾಯವನ್ನ ಸತೀಶ್ ಜಾರಕಿಹೊಳಿ ಭೇಟಿಯಾದಾಗ ವೇಣುಗೋಪಾಲ್ ಕೂಡ ಹೇಳಿದ್ದಾರೆ. ಜೊತೆಗೆ ಮೊನ್ನೆ ಖರ್ಗೆ ಮತ್ತು ಸಿದ್ದರಾಮಯ್ಯನವರ ಭೇಟಿಯಾದಂತ ಸಂದರ್ಭದಲ್ಲೂ ಕೂಡ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ ಇದೇ ಮಾತನ್ನ ಹೇಳಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರು ಖರ್ಗೆ ಅವರಿಗೆ ಹೇಳಿದಂತ ಸಂದರ್ಭದಲ್ಲಿ ಅಂದ್ರೆ ಯಾರು ಇದನ್ನ ಮಾಡಿದ್ದಾರೆ, ಯಾರು ಇದರ ಹಿಂದೆ ಇದ್ದಾರೆ ಅನ್ನುವಂತ ಹೆಸರು ಸಹಿತ ರಾಜಣ್ಣ ಅವರು ನನ್ನ ಬಳಿ ಪ್ರಸ್ತಾಪ ಮಾಡಿದ್ದಾರೆ.
ಎಸ್
ಹೀಗಾಗಿ ನಾನು ಯಾರ ಪರವಾಗಿ ನಿಲ್ಲಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ ಅನ್ನುವಂತ ಒಂದು ಅಸಹಾಯಕತೆಯನ್ನ ಸಿದ್ದರಾಮಯ್ಯನವರು ಖರ್ಗೆ ಅವರ ಮುಂದೆ ವ್ಯಕ್ತಪಡಿಸಿದ್ರು. ಹೀಗಾಗಿ ಹೈಕಮಾಂಡ್ ಹಂತದಲ್ಲಿ ಇದು ಎಷ್ಟು ಗಂಭೀರವಾಗಿದೆ ಪ್ರಕರಣ ಅನ್ನೋದನ್ನ ಈ ಬೆಳವಣಿಗೆಗಳು ತೋರಿಸ್ತಾ ಇದೆ. ಆದ್ರೆ ಸತೀಶ್ ಜಾರಕಿಹೊಳಿ ರಾಜಣ್ಣ ಪರವಾಗಿ ನಿಂತಿರುವಂತವ್ರು ಹೇಳ್ತಕ್ಕಂಥದ್ದು ಬೇರೆ. ನಾಳೆ ಇದು ಹೈಕಮಾಂಡ್ ಮುಂದೆ ಪ್ರಸ್ತಾಪ ಆಗಿದ್ರು ಬಹಿರಂಗ ಆಗ್ತಾ ಇತ್ತು, ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ಬಹಿರಂಗ ಆಗ್ತಾ ಇತ್ತು, ಸದನದಲ್ಲಿ ಆಗಿರೋದ್ರಿಂದ ಬಹಿರಂಗ ಆಗಿದೆ. ಇದರಲ್ಲಿ ಬೇರೆ ಕಾರಣಗಳನ್ನ ಹುಡುಕಬಾರ್ದು. ಆದ್ರೆ ಇದರ ಹಿಂದೆ ಇರ್ತಕ್ಕಂಥವ್ರಿಗೆ ಸರಿಯಾದಂತ ಶಿಕ್ಷೆ ಆಗಬೇಕು. ಇದು ಬೇರೆ ನಾಯಕರ ಮೇಲೆ ಅಟೆಂಪ್ಟ್ ಆಗೋದಾಗ್ಲಿ, ಬೇರೆಯವ್ರನ್ನ ಹನಿಟ್ರ್ಯಾಪ್ ಮಾಡೋದಾಗ್ಲಿ, ಇಂಥ ಬೆಳವಣಿಗೆಗಳು ನಡಿಬಾರ್ದು ಅನ್ನುವಂಥ ಉದ್ದೇಶ ರಾಜಣ್ಣ ಅವ್ರಿಗೂ ಇದೆ, ವೈಯಕ್ತಿಕವಾಗಿ ನನಗೂ ಇದೆ ಅನ್ನುವಂಥ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ವೇಣುಗೋಪಾಲ್ ಭೇಟಿಯಾದಾಗ ಹೇಳಿದ್ದಾರೆ.
ಮಾರುತೇಶ್, ರಾಜಣ್ಣ ಹಿರಿಯ ಸೊ ಅವ್ರಿಗೆ ಏನ್ ಮಾತಾಡ್ಬೇಕು, ಸದನದಲ್ಲಿ ಏನ್ ಮಾತನಾಡಬಾರ್ದು ಅನ್ನೋದ್ರ ಅರಿವು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಕಡತದಲ್ಲಿ ದಾಖಲಾಗಬೇಕಾಗಿತ್ತು ಅನ್ನೋದೇನಾದ್ರೂ ಅವ್ರ ಮನ್ಸಿನಲ್ಲಿತ್ತ ಗೊತ್ತಿಲ್ಲ. Thank you so much ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.